ರಾಜೀನಾಮೆನೇ ಅದಕ್ಕೆ ಕೊಟ್ಟೆ ನಾನು. ಶಿವಕುಮಾರ್ ಅವರು ಬಂದು ಹೇಳಿದಾಗ ನಾನು ಕರೆಕ್ಟ್ ಅನ್ನಿಸ್ತು. 5.5 ವರ್ಷ ಇದ್ದೆ ನಾನು. 5.5 ವರ್ಷದಲ್ಲಿ ಪರಿಷತ್ಗಳಲ್ಲಿ ನಾನು ವಿಧಾನ ಪರಿಷತ್ತಲ್ಲಿ ಗಲಾಟೆ ಮಾಡಿದೆ, ಒಂದಷ್ಟು ಕೆಲಸಗಳು ಮಾಡಿಸಿದೆ. ಅದು ಎಲ್ಲರಿಗೂ ಗಮನಕ್ಕೆ ಬಂದ ಮೇಲೆ ಮಾಡೋದು. ಯಾಕಂದ್ರೆ ಅದರಲ್ಲಿ ನಿಮಗೆ ಗೊತ್ತಿದೆ, ಈ ದೇವಸ್ಥಾನಗಳಲ್ಲಿ ABC ಅಂತ ವರ್ಗಗಳಿದೆ. ಅದರಲ್ಲಿ ಒಂದು 128 ದೇವಸ್ಥಾನಗಳಿಗೆ ಅಭಿವೃದ್ಧಿ ಇದು ಕಮಿಟಿ ಇದೆ, ಡೆವಲಪ್ಮೆಂಟ್ ಕಮಿಟಿ ಇದೆ. ಆ ಕಮಿಟಿನಲ್ಲಿ ನಾನು ಜಗಳ ಮಾಡಿದೆ. ಈ ದೇವಸ್ಥಾನಗಳನ್ನು ಕಟ್ಟಿದವರೇ ವಿಶ್ವಕರ್ಮ ಸಮಾಜದವರು. ಈ 5 ಕೆಲಸಗಳು ಏನಿದೆ, ನೀವು ಮರ, ಕಬ್ಬಿಣ, ಕಂಚು, ಚಿನ್ನ, ಬೆಳ್ಳಿ, ಶಿಲ್ಪ, ಈ 5 ಕೆಲಸಗಳು ಮೇಳೈಸಿದ್ರೆ ದೇವಸ್ಥಾನ ಆಗೋದು. ಅದಕ್ಕೆ ನೀವು ಅದನ್ನ ಮಾಡದಂತವ್ರು, ದೇವರನ್ನ ನಿಮಗೆ ದರ್ಶನ ಮಾಡುವಂತ ಈ ಸಮಾಜದ ಒಬ್ಬ ವ್ಯಕ್ತಿನ ನೀವು ಆ ಕಮಿಟಿನಲ್ಲಿ ಹಾಕ್ಬೇಕು ಅಂತ ನಾನು ಹೋರಾಟ ಮಾಡಿದೆ. ಆಮೇಲೆ ಕಾಂಗ್ರೆಸ್ ಸರ್ಕಾರದ ರಾಮಲಿಂಗ ರೆಡ್ಡಿ ಅವರು ಅದನ್ನ ತಂದರು. ಬಿಲ್ಲು ಪಾಸ್ ಆಯಿತು, ಮೇಲ್ಮನೆಯಲ್ಲಿ ಪಾಸ್ ಆಯಿತು, ವಿಧಾನಸಭೆ ಇದನ್ನಲ್ಲೂ ಪಾಸ್ ಆಯಿತು. ಆಮೇಲೆ ಗವರ್ನರ್ಗೆ ಹೋಯ್ತು, ಗವರ್ನರಿಂದ ರಿಜೆಕ್ಟ್ ಆಯಿತು. ಮತ್ತೆ ಮತ್ತೊಂದು ಸಾರಿ ಬಂತು, ಕ್ಲಾರಿಫಿಕೇಶನ್ ಆಗಿ ಮತ್ತೆ ಹೋಗಿದೆ, ಇನ್ನೂ ಗವರ್ನರ್ ಸೈನ್ ಹಾಕಲಿಲ್ಲ. ಈ ಥರ ಎಲ್ಲ ಕಡೆನೂ ಅಡೆತಡೆನೇ ಆಗ್ತದೆ. ಈಗ ನಾನು ಅದನ್ನು ಮಾಡಿಸ್ಕೊಟ್ಟು 1 ವರ್ಷ ಆಯ್ತು, 1-2 ವರ್ಷ ಆಯಿತು. 2 ವರ್ಷದಲ್ಲಿ ಯಾವುದೇ ಒಬ್ಬ ಹಿಂದುಳಿದ ವರ್ಗದವರು ಆ ವಿಶ್ವಕರ್ಮರದು ಅದೊಂದು ಬಿಲ್ ಪಾಸ್ ಮಾಡಿಸ್ಕೊಟ್ರಲ್ಲಿ ನಂಜುಂಡಿಯವರು, ಅದು ಯಾಕೆ ಹೊರಗಡೆ ತಂದಿಲ್ಲ ಅಂತ ಒಬ್ಬರೇ ಒಬ್ಬರು 224 ಕ್ಷೇತ್ರದ ಒಬ್ಬ MLA ಇವತ್ತರೆಗೂ ಮಾತಾಡಿಲ್ಲ.
ಈ ಗವರ್ನರ್ ಹತ್ರ ಇದೆ.
ಗವರ್ನರ್ ಹತ್ರ ಇದೆ. ಅಂದ್ರೆ ನಾನು ಯಾಕೆ ನೋವಿಂದ ಹೇಳ್ತೀನಿ ಅಂದ್ರೆ, ಈ ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥ 102 ಜಾತಿನಲ್ಲಿ ಒಂದು 4-5 ಜಾತಿ, ನಾನು ಹೆಸರು ಹೇಳೋದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಆ 4-5 ಜಾತಿ ಬಿಟ್ರೆ ಬೇರೆ ಯಾವ ಜಾತಿಯವರು ಕೂಡ ಹಿಂದುಳಿದ ವರ್ಗದಲ್ಲಿ ಉದ್ಧಾರನೇ ಆಗೋಲ್ಲ. ಯಾಕಂದ್ರೆ ಅವ್ರು ಯಾರಿಗೂ ರಾಜಕೀಯ ಪ್ರಜ್ಞೆ ಗೊತ್ತಿಲ್ಲ. ಈ ಹಿಂದುಳಿದ ವರ್ಗದವ್ರು ಏನಾದರೂ ಅವರು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ರೆ ಹಿಂದುಳಿದ ವರ್ಗದ ಕಾಯಕ ಸಮಾಜಗಳು ಬರೀ 4-5 ಸಮಾಜಗಳು 15% ತಿಂತಾ ಇರೋರೆ ಅವರು. ನಿಜ ಹೇಳ್ತೇನೆ ನಾನು, 0.0001% ನಮ್ಮ ಸಮಾಜಕ್ಕಿಲ್ಲ. ನಾವು 30 ಲಕ್ಷ ಇದ್ದೇವೆ. ಆದ್ರೆ ಈ ಸಾರಿ ಜಾತಿ ಗಣತಿ ಆಗಿ ಸಮೀಕ್ಷೆ ನಡೆದಿದೆ, ಇಲ್ಲೂ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ನಾನು ಭಾವಿಸೋದಿಲ್ಲ. ಯಾಕಂದ್ರೆ ಇವು ನಿಮ್ಗೆ ಗೊತ್ತಿದೆ, ಒಂದು ಮನೆ ಸರ್ವೆ ಮಾಡಬೇಕಾದ್ರೆ ಕನಿಷ್ಠ 1.5 ಗಂಟೆ 2 ಗಂಟೆ ಬೇಕು. ಆ 1.5 ಗಂಟೆ 2 ಗಂಟೆ ಮಾಡುವಾಗ ಒಂದೇ ಒಂದು ಈ KYC ಅನ್ನೋದು ಲಿಂಕ್ ಆಗದೇ ಇದ್ರೆ ಆ ಮನೆಗೆ ಮತ್ತೆ ಅವ್ರು ಬರೋದೇ ಇಲ್ಲ. ಎಲ್ಲ ಡಿಜಿಟಲ್ ಆಗಿರೋದ್ರಿಂದ ಡಿಜಿಟಲ್ ಜ್ಞಾನ ಹಳ್ಳಿನಲ್ಲಿರ್ತಕ್ಕಂಥವ್ರು ಏನೋ ನಮ್ಗೆ ಗೊತ್ತಿಲ್ಲ, ಹಳ್ಳಿನಲ್ಲಿ ಸಾಧ್ಯನೇ ಇಲ್ಲ. ಪಟ್ಟಣದಲ್ಲಿರೋರಿಗೆ ಹೊಟ್ಟೆ ಪಾಡಿಗೋಸ್ಕರ ಪಟ್ಟಣಕ್ಕೆ ಬರ್ತಾರೆ. ಅವ್ರು 2-2 ಗಂಟೆ 3-3 ಗಂಟೆ ಸಮೀಕ್ಷೆ ಮಾಡೋದಕ್ಕೋಸ್ಕರ ಕಾದು ಕುಂತ್ಕೊಂಡು ಅವರು ನೋಂದಣಿ ಮಾಡಿಸ್ತಾರೆ ಅಂತ ಆ ಇದಿದೆಯಲ್ಲ, ಅದೇ ತಪ್ಪು.
ಅದರಿಂದ ನಮ್ಮ ಸಮಾಜದಲ್ಲಿ ಪೂರ್ಣ ಪ್ರಮಾಣದ ಜಾತಿ ಗಣತಿ ಆಗಲಿಲ್ಲ, ಸಮೀಕ್ಷೆ ನಡೆದಿಲ್ಲ. ಇವಾಗ ಏನ್ ಕೊಡ್ತಾರೋ ಒಪ್ತೇನೆ ನಾನು. ಯಾಕಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ನಾವೆಲ್ಲ ಜೋಕರ್ ಕಾರ್ಡ್ ಇದ್ದಂಗೆ, ನಮ್ಮನ್ನು ಎಲ್ಲಿ ಬೇಕಾದ್ರೂ ಇಟ್ಕೋಬೋದು ಅವರು. ನಾವು ಮಾಡಿದೀವಿ ಅಂದ್ರೆ ಮಾಡಿಲ್ಲ ಅಂತ ಹೇಳೋ ದನಿ ಇಲ್ಲ ನಮಗೆ. ನಾನೊಬ್ಬ ಹೇಳ್ಬೋದು, ಸಮಾಜಕ್ಕೆ ಹೇಳೋ ಶಕ್ತಿ ಇಲ್ಲ. ಅದಕ್ಕೆ ಎಲ್ಲಾ ರೀತಿಯಿಂದ ನಾನೊಬ್ಬನೇ ಅಲ್ಲ, ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಕಾಯಕ ಸಮಾಜಗಳು ಯಾರಿಗೆ ರಾಜಕೀಯ ಪ್ರಜ್ಞೆ ಇಲ್ವೋ ಆ ಸಮಾಜಗಳು ಶಾಶ್ವತವಾಗಿ ಮಲಗ್ತವೆ. ಅದಕ್ಕೆ ನಮ್ಮ ಸಮಾಜದವ್ರಿಗೆ ಹೇಳ್ಕೊಂಡ್ರಲ್ಲಿ ಹಿಂಗಾಗೋಗ್ತೀರಾ, ನಿಮ್ ಜೀನ್ಸ್ ಎಲ್ಲ ಎಲ್ಲಾ ಕೆಲಸಗಳಿದೆ, ಅಟ್ಲೀಸ್ಟ್ ನೀವು ರಾಜಕೀಯ ಪ್ರಜ್ಞೆ ತಿಳ್ಕೊಳ್ಳಿ, ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನದ ಅರ್ಥ ತಿಳ್ಕೊಳ್ಳಿ. ಆ ಮಹಾನ್ ಭಾವ ಹೇಳ್ದ, ಈ ಶೋಷಿತ ವರ್ಗದವ್ರಿಗೆ, ಹಿಂದುಳಿದ ವರ್ಗದವ್ರಿಗೆ, ಕಾಯಕ ಮಾಡುವಂತ ಎಲ್ಲ ಸಮುದಾಯಗಳಿಗೆ ಯಾವತ್ತು ಅಧಿಕಾರ ಅವ್ರ ಕೈಗೆ ಸಿಕ್ಕುತ್ತೋ ಅವತ್ತು ಮಾತ್ರನೇ ಆ ಸಮಾಜಗಳು ಉದ್ಧಾರ ಆಗುತ್ತೆ ಅಂತ. ಅದನ್ನ ಎಲ್ಲರಿಗೂ ಹೇಳ್ಬೇಕು ಅಂತ. ತುಂಬಾ thanks sir. ಜೊತೆಗೆ ನಿಮ್ಗೆಲ್ಲ ಗೊತ್ತಿದೆ, ವಿಶ್ವಕರ್ಮ ಸಮಾಜ ಈ ದೇಶದ ಸಂಸ್ಕೃತಿಗೆ ಇನ್ನೊಂದು ಮುಖ. ನಮ್ಮ ಸಮಾಜದ 5 ಕಸಬುಗಳನ್ನು ಮಾಡುವಂಥ ನಮ್ಮ ವೃತ್ತಿಗಳು ಇಡೀ ದೇಶದ ಗೌರವವನ್ನು ಮತ್ತು ನಾಗರಿಕತೆಗೆ ಒಂದು ಗೌರವವನ್ನು ತಂದುಕೊಟ್ಟಂಥ ನಮ್ಮ ಕೆಲಸಗಳು. ಈ ಸಮಾಜ ಒಂದು 30 ಲಕ್ಷಕ್ಕಿಂತ ಹೆಚ್ಚು ಈ ರಾಜ್ಯದಲ್ಲಿದ್ದೀವಿ. ಆದರೆ ರಾಜಕೀಯ ಪ್ರಜ್ಞೆ ಇಲ್ಲದೆ ಇರುವಂಥ ಒಂದೇ ಕಾರಣಕ್ಕೆ ನಾವೆಲ್ಲ ಸಂಪೂರ್ಣವಾಗಿ ನಿರ್ಲಕ್ಷ್ಯಕ್ಕೆ ಗುರಿಯಾಗಿದ್ದೀವಿ. 25 ವರ್ಷಗಳಿಂದ ರಾಜ್ಯಾದ್ಯಂತ ನಿಮಗೆ ಗೊತ್ತಿರೋ ಹಾಗೆ ಒಂದೇ ಒಂದು ಹೋಬಳಿಯನ್ನು ಕೂಡ ಬಿಡದಿರ ನಾವು ಸಂಘಟಿತರಾಗಿದ್ರೂ ಕೂಡ ರಾಜಕೀಯ ಶಕ್ತಿ, ಸಾಮಾಜಿಕ ನ್ಯಾಯ ಎರಡರಿಂದಲೂ ಕೂಡ ಈ ಸಮಾಜ ವಂಚಿತ. ಕಾರಣ ಇಷ್ಟೇ, ಈ ದೇಶಕ್ಕೆ ಯಾವುದೇ ಸಮಾಜಗಳು ಎಂಥ ಕೊಡುಗೆಗಳನ್ನು ಕೊಡಲಿ, ರಾಜಕೀಯ ಪ್ರಜ್ಞೆ ಅನ್ನೋದಿಲ್ಲದೆ ಹೋದರೆ ಯಾವತ್ತಿಗೂ ಕೂಡ ಅವರು ನಿರ್ಲಕ್ಷ್ಯಕ್ಕೆ ಗುರಿಯಾಗಿರ್ತಾರೆ. ಯಾವ ಕಾರಣಕ್ಕೂ ಆ ಸಮಾಜಗಳು ಸಾಮಾಜಿಕ ನ್ಯಾಯ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಶೈಕ್ಷಣಿಕವಾಗಂತೂ ಮಕ್ಕಳು ವಿದ್ಯಾವಂತರಾಗೋದಕ್ಕೂ ಸಾಧ್ಯ ಆಗೋದಿಲ್ಲ.
ನಾವು ಕೂಡ ನಮಗೂ ಸಾಮಾಜಿಕ ನ್ಯಾಯ ಸಿಗ್ಬೋದು, ಎಲ್ಲರಾಗೆ ನಾವು ಕೂಡ ಮುಖ್ಯವಾಹಿನಿಗೆ ಬರ್ಬೋದು ಅನ್ನುವಂಥ ಹುಡುಕಾಟದಲ್ಲಿ ಸುಮಾರು ನಾನು 25 ವರ್ಷ ಕಳೆದಿದ್ದೀನಿ, ಸಮಾಜ ಒಂದು 80 ವರ್ಷ ಕಳೆದಿದೆ. ಅದಕ್ಕೆ ನಾವು ಮತ್ತೊಂದು ಸಾರಿ ನಮಗಾಗ್ತಾ ಇರುವಂಥ ಅನ್ಯಾಯನ ಸರಿಪಡಿಸಬೇಕು ಅಂದರೆ ಬೂತ್ ಮಟ್ಟದಿಂದ ಹೋಬಳಿ ಮಟ್ಟದವರೆಗೂ, ತಾಲೂಕು ಜಿಲ್ಲೆವರೆಗೂ ಕೂಡ ಮತ್ತೊಂದು ಸಾರಿ ಒಂದು ಸಂಘಟನೆ ಮಾಡೋದ್ರ ಜೊತೆಗೆ ನಮ್ಮ ಸಮಾಜಕ್ಕೆ ಬೇಕಾಗಿರುವಂಥ ಬೇಡಿಕೆಗಳು, ನಿರ್ಲಕ್ಷ್ಯಕ್ಕೆ ಗುರಿಯಾಗಿರ್ತಕ್ಕಂಥ ಕಾರಣಗಳು, ಇದೆಲ್ಲವನ್ನು ಇವತ್ತಿನ ಯುವಕರಿಗೆ ಮನದಟ್ಟು ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸಂಘಟನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಮುಂದಿನ ತಿಂಗಳು ನಿಮ್ಗೆಲ್ಲ ಗೊತ್ತಿದೆ, ವಿಶ್ವಕರ್ಮ ಸಮಾಜ ಅಂದರೆ ಬಹಳ ಶ್ರೇಷ್ಠವಾದ ವೈದಿಕ ಪರಂಪರೆಯನ್ನು ಕೂಡ ನಾವು ಹೊಂದಿದ್ದೇವೆ. ಬ್ರಾಹ್ಮಣರು ಯಾವೆಲ್ಲ ಕೆಲಸ ವೈದಿಕದಲ್ಲಿ ಮಾಡ್ತಾರೆ, ನಮ್ಮ ಸಮಾಜ ಕೂಡ ಮಾಡುತ್ತೆ. ಅದ್ರ ಜೊತೆಗೆ ನಾವು ಶಿಲ್ಪಶಾಸ್ತ್ರವನ್ನು ಕೂಡ ನಾವು ಮಾಡ್ತೀವಿ. ಅದಕ್ಕೆ ಎಲ್ಲ ನಮ್ಮ ಸಂಘಟನೆ ನಿರಂತರವಾಗಿ ನಡೆದು ನಾವು ಮುಖ್ಯವಾಹಿನಿಗೆ ಬರಬೇಕು ಅಂದರೆ ದೇವರ ಅನುಗ್ರಹ ಬೇಕು. ಅದಕ್ಕೆ ಮುಂದಿನ ತಿಂಗಳು ಇಲ್ಲ ಅಂತ ಹೇಳಿದ್ರೆ ಡಿಸೆಂಬರ್ ಮೊದಲನೇ ವಾರ ಬೆಂಗಳೂರಿನಲ್ಲೊಂದು ಲೋಕ ಕಲ್ಯಾಣಾರ್ಥವಾಗಿ ವಿಶ್ವಕರ್ಮ ಮಹಾಯಜ್ಞವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಸಮಾಜದಲ್ಲಿ ಒಂದು 75 ಜನ ಸ್ವಾಮೀಜಿಗಳಿದ್ದಾರೆ, ರಾಜ್ಯಾದ್ಯಂತ ಮುಖಂಡರುಗಳಿದ್ದಾರೆ, ಮತ್ತು ನಮ್ಮ ಸಮಾಜಕ್ಕೆ ಬೆಂಬಲ ಕೊಡುವಂಥ ಅನೇಕ ಸಮುದಾಯಗಳ ಸ್ವಾಮೀಜಿಗಳಿದ್ದಾರೆ. ಎಲ್ಲ ರಾಜಕೀಯ ಪಕ್ಷದವ್ರನ್ನು ಕೂಡ ಆ ಸಂದರ್ಭದಲ್ಲಿ ಕರಿತೇವೆ. ಈಗ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜಕ್ಕೆ ಏನೆಲ್ಲ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ದೀವೋ ಅದನ್ನೆಲ್ಲನೂ ಮರೆಸುವಂಥ, ಸಂಘಟನೆಗೆ ಶಕ್ತಿ ತುಂಬುವಂಥ, ಮತ್ತು ನಮ್ಮನ್ನು ಗುರುತಿಸುವಂಥ ಆಶೀರ್ವಾದ ವಿಶ್ವಕರ್ಮನ ಆ ಮಹಾಯಜ್ಞದ ಮೂಲಕ ಎಲ್ರಿಗೂ ಆಶೀರ್ವಾದ ಮಾಡಿಸ್ಬೇಕು ಅನ್ನೋ ಕಾರಣ ಉದ್ದೇಶದಿಂದ ನಾವು ಆ ಕಾರ್ಯಕ್ರಮ ಇಟ್ಟಿದ್ದೇವೆ. ಇದ್ರ ಮಧ್ಯೆ ನಾವು ನಮ್ಮನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತ ಕುಲಶಾಸ್ತ್ರ ಅಧ್ಯಯನವನ್ನು ನಾನು ಮಾಡಿಸಿದ್ದೆ. ಅದೀಗ ಕೊನೆಯ ಹಂತದಲ್ಲಿದೆ. ಅದು ಸರ್ಕಾರಕ್ಕೆ ವರದಿ ಕೊಡೋದಕ್ಕಿಂತ ಮುಂಚೆ ಸಮಾಜದ ಬಂಧುಗಳೆಲ್ಲ ಸೇರಿ ಅದರ ಬಗ್ಗೆ ಒಂದು ವಿಮರ್ಶೆ ಮಾಡಿ ಸರ್ಕಾರದ ಮಟ್ಟದಲ್ಲಿ ನಮ್ಮನ್ನು ಕೂಡ ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸಮಾಜವನ್ನು ಸೇರಿಸಬೇಕು. ಇದನ್ನು ಕೂಡ ನಾವು ನಮ್ಮ ಸಮಾಜದ ಯುವಕರಲ್ಲಿ ಮನದಟ್ಟು ಮಾಡ್ತೇವೆ. ಯಾವುದೇ ಸಮಾಜಗಳ ಶಿಕ್ಷಣ ಮತ್ತು ಯಾವ್ಯಾವ ಕ್ಷೇತ್ರಗಳಲ್ಲಿ ನಿರ್ಲಕ್ಷ್ಯಕ್ಕೆ ಗುರಿಯಾಗಿದ್ದಾರೋ ಅಂಥವ್ರನ್ನ ಸರ್ಕಾರ ಮೀಸಲಾತಿ ರೂಪದಲ್ಲಿ ಗುರುತಿಸಬೇಕು ಅನ್ನೋದೇ ಈ ST, ಹಿಂದುಳಿದ ವರ್ಗ, ಮುಂದುವರೆದ ವರ್ಗ ಅಂತ ಬರೋದೇ ವಿನಃ ನಮ್ಮ ಕುಲಕಸುಬುಗಳನ್ನು, ನಮ್ಮ ಆಚಾರ ವಿಚಾರಗಳಿಗೆ ನಿಬಂಧನೆ ಹಾಕುವಂಥ ಅವಕಾಶಗಳಿಗೋಸ್ಕರನೂ ಅದನ್ನು ಮಾಡಿಲ್ಲ.
ನಮ್ಮ ಆಚಾರ ವಿಚಾರ ಮನೆಗಳೇನೇ ಇದ್ರೂ ಕೂಡ ಸಂವಿಧಾನಬದ್ಧವಾಗಿ ಮೀಸಲಾತಿ ಮೂಲಕ ನಮ್ಮನ್ನು ಗುರುತಿಸಬೇಕು. ಕಾರಣ ಏನಂದ್ರೆ ನಿಮಗೆಲ್ಲ ಗೊತ್ತಿದೆ, ಈ ವಿಶ್ವಕರ್ಮ ಸಮಾಜ 5 ಕಸಬುಗಳನ್ನು ಮಾಡುವಂತ ನಾವು ಮೂಲತಃ ನಾವು ಹಳ್ಳಿಗಾಡು ಗುಡ್ಡಗಾಡುಗಳಿಂದ ಬಂದಂಥವ್ರು. ನಾವು ಸಿಟಿಯಿಂದ ಬಂದವರಲ್ಲ. ನಾವು ಪ್ರಾರಂಭದಲ್ಲೇ ನಾವು ಹಳ್ಳಿಯಿಂದಲೇ ಬಂದಿರೋರು. ಅದರಿಂದ ನಮ್ಮ ಸಮಾಜ ಆವೂರು ಆಯೋಗದಲ್ಲಿ ನಮ್ಮನ್ನು ಸೇರ್ಪಡೆಗೊಳಿಸದೇ ಇದ್ದಿದ್ರಿಂದ ಈ ಕುಲಶಾಸ್ತ್ರ ಅಧ್ಯಯನದ ಮೂಲಕ ಈ ಸಮಾಜ ಹುಟ್ಟುತ್ತಾನೆ ವಿಜ್ಞಾನಿ ಆಗಿರ್ತಾನೆ, ಹುಟ್ಟುತ್ತಾನೆ ಕೆಲಸಗಾರ ಅಂತಂದು ನಿಮ್ಗೆ ಗೊತ್ತಿದೆ. ಆದರೆ ಈ ಮಕ್ಕಳು ಇವತ್ತಿನ ಪೈಪೋಟಿನಲ್ಲಿ ನಾವು ಶಾಲೆಗೆ ಹೋಗೋಕ್ಕಾಗಲ್ಲ. ಶಾಲೆಯಲ್ಲಿ ಅಪ್ಪ ಅಮ್ಮ ಓದಿಸಿದ ಮೇಲೆ ಅವ್ರನ್ನ ಹೆಚ್ಚು ವಿದ್ಯಾವಂತರಾಗಕ್ಕೆ ಮಾಡೋಕ್ಕಾಗಲ್ಲ, ಒಳ್ಳೊಳ್ಳೆ ನೌಕರಿ ಕೊಡ್ಸೋಕ್ಕಾಗಲ್ಲ. ಯಾಕಂದ್ರೆ ಪೂರ್ಣ ಪ್ರಮಾಣದ ವಿದ್ಯೆ ಸಿಕ್ಕಲ್ಲ ನಮ್ಮ ಸಮಾಜದ ಮಕ್ಕಳಿಗೆ. ಅದಕ್ಕೆ ಮೀಸಲಾತಿ ರೂಪವಾಗಿ ನಮಗೆ ಶಿಕ್ಷಣಕ್ಕೆ ಆದ್ಯತೆ ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ST ದರ್ಜೆಯನ್ನು ಕೇಳ್ತಾ ಇದ್ದೇವೆ. ಇದನ್ನು ಕೂಡ ನಾವೆಲ್ಲ ರೀತಿಯಿಂದಲೂ ಕೂಡ ನಮ್ಮ ಸಮಾಜದಲ್ಲಿ ಮನದಟ್ಟು ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಈ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿ ಹೋಬಳಿಗೂ ಹೋಗಿ ಸಂಘಟನೆ ಮೂಲಕ ನಮ್ಮ ಸಮಾಜವನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಕಾರ್ಯಕ್ರಮವನ್ನು ರೂಪಿಸ್ತೇವೆ ನಾವು. ಇವತ್ತೇನಾಗಿದೆ, ಯಾರ್ಯಾರ ಸಮಾಜ ಯಾರ್ಯಾರ ಕೈನಲ್ಲೋ ಇದೆ. ಯಾರು ಬೇಕಾದ್ರೆ ಯಾವ ಸಮಾಜ ನಿರ್ಲಕ್ಷ್ಯಕ್ಕೆ ಗುರಿಯಾಗಿದೆ ಆ ಸಮಾಜದ ಮೇಲೆ ಒತ್ತಡ ತರೋದು, ಏನ್ ಬೇಕಾದ್ರೂ ಮಾಡ್ಬೋದು. ಇದೆಲ್ಲ ನಾವು ಅನುಭವಿಸಿದ್ದೇವೆ. ಅದಕ್ಕೆ ನಮ್ಮ ಸಮಾಜದ ಒಗ್ಗಟ್ಟು ನಮ್ಮ ಹತ್ರ ಇದ್ರೆ, ನಾನಿವತ್ತು ಕಾಂಗ್ರೆಸ್ನಲ್ಲಿದ್ದೇನೆ ಹಂಗಂತ ನಾನು ಪಕ್ಷಕ್ಕೆ ಸವಾಲೇನಾಗ್ತಾ ಇಲ್ಲ ನಾನು. ಆದ್ರೆ ನಮ್ಮ ಸಮಾಜದ ಸಂಘಟನೆಯನ್ನು ನಮ್ಮ ಸಮಾಜದೊಳಗೆ ಇಟ್ಕೋಬೇಕು ಅಂತಾನೆ ಉದ್ದೇಶ ಇತ್ತು. ಅದಕ್ಕೋಸ್ಕರನೇ ಈ ಎಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ಬೇಕು. ಯಾಕಂದ್ರೆ 25 ವರ್ಷಗಳಿಂದ ನೀವು ನೋಡಿದ್ದೀರಿ, ನಾವು ಏನೆಲ್ಲ ಸಂಘಟನೆ ಮಾಡಿದ್ದೇವೆ ನೀವು ನೋಡಿದ್ದೀರಿ. ಆದರೆ ಈ ಸಮಾಜ ಕೊಟ್ಟಿರೋದಕ್ಕೆ ಹೋಲಿಸ್ಕೊಂಡ್ರೆ ಗಳಿಸಿರೋದು ಸಾಸಿವೆ ಕಾಲಷ್ಟು ಕೂಡ ಸರ್ಕಾರಗಳಿಂದ ಆಗಲಿಲ್ಲ. ಅಟ್ಲೀಸ್ಟ್ ನಮಗೆ ಆ ಸಾಸಿವೆ ಕಾಳಷ್ಟಾದರೂ ಅವಕಾಶಗಳು ಸಿಗಲಿ ಅನ್ನೋದಕ್ಕೋಸ್ಕರನೇ ಈ ಪ್ರವಾಸಗಳನ್ನು ಮಾಡ್ತಾ ಇದ್ದೀವಿ. ಇಷ್ಟು ಹೇಳಬೇಕು ಅಂತ ನಾನು ನಿಮ್ಮನ್ನು ಇವತ್ತು ಭೇಟಿಯಾಗಿದ್ದೆ. ನಮಗೇನಾದರೂ ಪ್ರಶ್ನೆ ಇದ್ದರೆ ದಯಮಾಡಿ.